ನಾವು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘ ರಾಜ್ಯ ಘಟಕದಿಂದ ಬಂದಿದ್ದೀವಿ.
ರಾಯಚೂರು ಜಿಲ್ಲೆಯಾದ್ಯಂತ ಜಿಲ್ಲಾ ಆರೋಗ್ಯ ಇಲಾಖೆಯಲ್ಲಿ ಹತ್ತಾರು ವರ್ಷದಿಂದ ಹೊರಗುತ್ತಿಗೆ ಆಧಾರಿತ ಸೇವಾ ಸಿಬ್ಬಂದಿಗಳಿಗೆ ಕಳೆದ ಏಳು ತಿಂಗಳಿನಿಂದ ವೇತನ ನೀಡಿಲ್ಲ ಹಾಗೂ ಪಿಎಫ್ ಕೂಡ ನೀಡುತ್ತಿಲ್ಲ. ಓಂ ಸಾಯಿ ಸೆಕ್ಯುರಿಟಿ ಮತ್ತು ಪ್ರಸ್ತುತ ಹೊರಗುತ್ತಿಗೆ ಪಡೆದ ಎಆರ್ಸಿ ಸಂಸ್ಥೆಗಳಿಗೆ ಕಾರ್ಮಿಕರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದ ಹೊರಗುತ್ತಿಗೆ ನೌಕರರು ಸಂಘದ ರಾಜ್ಯಾಧ್ಯಕ್ಷ ಅಕ್ಷಯ್ ಡಿಎಂ ಅವರು ಈಗಾಗಲೇ ಹದಿನೈದು ದಿನಗಳ ಕಾಲ ಕಾಲಾವಕಾಶ ನೀಡಿದ್ದು, ಒಂದು ವೇಳೆ ಇಷ್ಟರೊಳಗಾಗಿ ಅವರಿಗೆ ವೇತನ ನೀಡದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇಲ್ಲ, E S I P F ಕೂಡ ಕರೆಕ್ಟಾಗಿ ಕಟ್ತಾ ಇಲ್ಲ. ಹಾಗಾಗಿ ನಮಗೆ ಇಲ್ಲಿ ಜಿಲ್ಲಾ ಪದಾಧಿಕಾರಿಗಳು ನಮ್ಮ ಗಮನಕ್ಕೆ ತಂದಿದ್ರು. ನಾವು ಕೂಡ ನಿನ್ನೆ ಪೂರ್ವಭಾವಿ ಸಭೆ ಕರೆದು ಎಲ್ಲ ನೌಕರರ ಹತ್ರ ಮಾಹಿತಿ ತಗೊಂಡಿದ್ದೀವಿ. ಕೆಲವ್ರಿಗೆ ಏಳು ತಿಂಗಳು, ಕೆಲವ್ರಿಗೆ ಎಂಟು ತಿಂಗಳು ವೇತನನೇ ಆಗಿಲ್ಲ. ಹಂಗಾಗಿ ನಾವು ಇವತ್ತು ರ- ಏನು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ, D H O, D C ಮತ್ತು ಸಿ ಇ ಒ ಅವ್ರು ಬರ್ತಾರೆ. ಅವ್ರ ಗಮನಕ್ಕೆ ಮನವಿ ಕೊಟ್ಬಿಟ್ಟು ಅವ್ರ ಗಮನಕ್ಕೆ ತಂದು ಇದನ್ನು ಹದಿನೈದು ದಿವಸದಲ್ಲಿ ಬಗೆಹರಿಸ್ಕೊಡಿ ಸರ್ ಅಂತ ಕೇಳಲಿಕ್ಕೆ ಬಂದಿದ್ದೀವಿ. ಮುಂದೆ ಹದಿನೈದು ದಿವಸದಲ್ಲಿ ಬಗೆಹರಿಸ್ಕೊಳ್ಳಿಲ್ಲ ಅಂದರೆ ನಾವು ಏನು ಮುಂದೆ ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡ್ಬೋದು ಅದನ್ನು ಮಾಡ್ತೀವಿ.
ಶಾಲೆಗೆ ಹೋಗಲು ಬಸ್ ನಿಲ್ಲಿಸದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಅಸಮಾಧಾನಗೊಂಡು ರಸ್ತೆ ತಡೆದು ಪ್ರತಿಭಟನೆ ಮಾಡಿದ ಘಟನೆ ಕಪ್ಪಗಲ್ ಗ್ರಾಮದಲ್ಲಿ ನಡೆದಿದೆ. ಹೌದು, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪ್ಪಗಲ್ ಗ್ರಾಮದ ಬಳಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದಾರೆ. ಆದರೆ ನಾನ್ ಸ್ಟಾಪ್ ಬಸ್ಗಳು ಈ ಒಂದು ಗ್ರಾಮದಲ್ಲಿ ನಿಲ್ಲಿಸದ ಇರುವ ಹಿನ್ನೆಲೆಯಲ್ಲಿ ಶಾಲೆಗೆ ವಿದ್ಯಾರ್ಥಿಗಳು ಹೋಗಲು ತೊಂದರೆಯಾಗುತ್ತಿದ್ದು, ಪ್ರತಿನಿತ್ಯ ಇದೇ ಪಾಡು ಇರುವ ಹಿನ್ನೆಲೆಯಲ್ಲಿ ಇಂದು ರೊಚ್ಚಿಗೆದ್ದ ವಿದ್ಯಾರ್ಥಿಗಳು ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಈ ಒಂದು ನಾನ್ ಸ್ಟಾಪ್ ಬಸ್ಗಳ ಒಂದು ನಿಲುಗಡೆ ಕೊಡಬೇಕು ಅಥವಾ ಹೆಚ್ಚುವರಿಯಾಗಿ ಬಸ್ಗಳನ್ನು ಬಿಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಿದರು. ಸುಮಾರು ಒಂದು ಗಂಟೆಗಳ ಕಾಲ ನಡೆದ ಪ್ರತಿಭಟನೆಯಿಂದ ರಸ್ತೆ ಟ್ರಾಫಿಕ್ ಜಾಮ್ ಆಗಿ ಕಿಲೋಮೀಟರ್ ಗಟ್ಟಲೆ ವಾಹನ ನಿಂತವು. ತದನಂತರ ಸ್ಥಳಕ್ಕೆ ಬಂದ ಪೊಲೀಸರು ವಿದ್ಯಾರ್ಥಿಗಳನ್ನು ಮನವೊಲಿಸುವ ಮೂಲಕ ಪ್ರತಿಭಟನೆ ಹಿಂಪಡೆಯುವಂತೆ ಮಾಡಿದರು.
ಸಂವಿಧಾನ ದುರ್ಬಳಕೆ ಮಾಡಿದ ಕಾಂಗ್ರೆಸ್ ಸರ್ಕಾರ, ಸಂವಿಧಾನ ದುರ್ಬಳಕೆ ಮಾಡಿದ.
ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ ಸಮಯದಲ್ಲಿ ಸಂವಿಧಾನ ದುರ್ಬಳಕೆ ಮಾಡಿಕೊಂಡಿದ್ದನ್ನು ವಿರೋಧಿಸಿ ಕಾಂಗ್ರೆಸ್ ವಿರುದ್ಧ ಇಂದು ಬಿಜೆಪಿ ಪೋಸ್ಟರ್ ಅಭಿಯಾನ ನಡೆಸಿ ಅಸಮಾಧಾನ ಹೊರಹಾಕಿದರು. ದೇಶದ ತುರ್ತು ಪರಿಸ್ಥಿತಿ ಹಿಂದೆ ಸಂವಿಧಾನ ಸಂಪೂರ್ಣ ಮಾಡಿಕೊಂಡು ಕಾಂಗ್ರೆಸ್ ದೇಶದ ಪವಿತ್ರ ಗ್ರಂಥ ಸಂವಿಧಾನವನ್ನು ಅಪಮಾನ ಮಾಡಿದೆ ಎಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಅಸಮಾಧಾನವನ್ನು ಹೊರಹಾಕಿದರು. ಅಲ್ಲದೆ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಪ್ರಸ್ತುತ ರಾಹುಲ್ ಗಾಂಧಿಯವರು ಮತ್ತು ಕೆಪಿಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕ್ಷಮೆಯಾಚಿಸಬೇಕು ಎಂದು ಹೇಳಿದರು.
ಆಗಿದೆ. ಕಾಂಗ್ರೆಸ್ ಕಾಂಗ್ರೆಸ್ಸಿನ ಪ್ರಧಾನಿಗಳು ಅತಿ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗಿದೆ. ರಾಯಚೂರಲ್ಲಿ ನಾವು ಇಂದು ಈ ಸಂವಿಧಾನ ವಿರೋಧಿಯಾದ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಒಂದು ಪೋಸ್ಟರ್ ಅಭಿಯಾನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಇವರು ಸಂವಿಧಾನವನ್ನು ಹೇಗೆ ತಿದ್ದುಪಡಿ ಮಾಡಲಾಗಿದೆ ಅದರ ಬಗ್ಗೆ ಜನರಿಗೆ ತಿಳಿಸುವ ಕೆಲಸವನ್ನು ನಾವು ಯುವಮೋರ್ಚಾ ವತಿಯಿಂದ ಮಾಡ್ತೀವಿ.
ಕನ್ನಡಿಗರು ಬದುಕು ಕಟ್ಟಲು ಮತ್ತು ಉದ್ಯೋಗದಲ್ಲಿ ಕನ್ನಡಿಗರಿಗೆ ಪ್ರಮುಖ ಸ್ಥಾನ ನೀಡಲು ರಾಜ್ಯ ಸರ್ಕಾರ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಕೂಡಲೇ ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿ ನಮ್ಮ ಕರ್ನಾಟಕ ಸೇನೆ ಮುಖಂಡರು ಇಂದು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕೂಡಲೇ ಈ ಒಂದು ಪರಿಷ್ಕೃತ ವರದಿಯನ್ನು ಜಾರಿ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆ ಮೂಲಕ ಕೂಡಲೇ ಸರ್ಕಾರ ಈ ಒಂದು ವರದಿಯನ್ನು ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೊಳಿಸಲೇಬೇಕು. ಜಾರಿಗೊಳಿಸಿ ಅದನ್ನೇನಪ್ಪ ಅಂತ ಅಂಗೀಕಾರ ಮಾಡಲೇಬೇಕು ಅಂತಕ್ಕಂಥದ್ದನ್ನು ಈ ನಮ್ಮ ಕರ್ನಾಟಕ ಸೇನೆಯು ಈ ಮೂಲಕ ಮನವಿ ಮಾಡಿಕೊಳ್ತಾ ಇದೆ.
ರಾಯಚೂರು ತಾಲೂಕಿನ ವಡ್ಡೇಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆಗೆ ವಿಜ್ಞಾನ, ಹಿಂದಿ ಮತ್ತು ದೈಹಿಕ ಶಿಕ್ಷಕರನ್ನು ನೇಮಕ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು.
ಏನಾಗ್ತಿದೆ, ಎರಡು ನೂರ ಇಪ್ಪತ್ತು ಮಕ್ಕಳು ಸರ್. ಈಗ ಸದ್ಯಕ್ಕೆ ಒಂದು ನಾಲ್ಕು ಜನ ಟೀಚರ್ಸ್ ಇದ್ದಾರೆ ಅಲ್ಲಿ. ಮುಖ್ಯ ಬೇಡಿಕೆ ಅಂದ್ರೆ ಅಲ್ಲಿ ಸೈನ್ಸ್ ಕೊಟ್ಟಿಲ್ಲ, ಸರ್. ಯಾರು ಪರ್ಮ ನಾವು ಅವ್ರು ಕೇಳ್ತಿರೋದು ಪರ್ಮನೆಂಟ್ ಟೀಚರ್.
ಇನ್ನು ಯಾಪಲದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ವಡ್ಡೇಪಲ್ಲಿ ಗ್ರಾಮದಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ನಡೆಯುತ್ತಿದ್ದು ಎರಡು ನೂರ ಇಪ್ಪತ್ತು ಮಕ್ಕಳು ಶಾಲೆಗೆ ಬರುತ್ತಾರೆ. ಆದರೆ ಕೇವಲ ಐದು ಜನ ಶಿಕ್ಷಕರು ಮಾತ್ರ ಇದ್ದು, ಇದರಲ್ಲಿ ಹಿಂದಿ ಮತ್ತು ವಿಜ್ಞಾನ ಸೇರಿದಂತೆ ದೈಹಿಕ ಶಿಕ್ಷಕರ ಒಂದು ಹುದ್ದೆ ಖಾಲಿ ಇದೆ. ಎಲ್ಲವುಗಳನ್ನು ಈ ಒಂದು ಹುದ್ದೆ ಭರ್ತಿ ಮಾಡಿ ವಿದ್ಯಾರ್ಥಿಗಳಿಗೆ ಉತ್ತಮ ವ್ಯಾಸ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಡಬೇಕು ಎಂದು ಮನವಿ ಸಲ್ಲಿಸಿದರು.
ಹಿಂದಿ ಶಿಕ್ಷಕರು, ವಿಜ್ಞಾನ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು ಈ ಶಾಲೆಯಲ್ಲಿಲ್ಲ. ವಿಶೇಷವಾಗಿ ಇದು ಒಂದು ಕಡೆ ಯಾಪಲ್ದಿನ್ನಿ ದೂರ ಇದೆ, ಒಂದು ಕಡೆ ಡೊಂಗರಾಂಪುರ ದೂರ ಇದೆ, ಒಂದು ಕಡೆ ರಾಯಚೂರು ತುಂಬ ದೂರ ಇದೆ. ಮತ್ತು ಈ ಮಕ್ಕಳಿಗೆ ಎಲ್ಲಿಪ್ಪ ಇಲ್ಲಿ ಬೇರೆ ಕಡೆ ಹೋಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಇಲ್ಲಿ ಇಲ್ಲಿ ಸುಮಾರು ಎರಡುನೂರ ಇಪ್ಪತ್ತು ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕೇವಲ ನಾಲ್ಕೇ ಜನ ಟೀಚರ್ಸ್ ಕೆಲಸ ಮಾಡ್ತಿದ್ದಾರೆ. ಅದಕ್ಕಾಗಿ ಏನಾಗ್ತಿದೆ ಇಲ್ಲಿ ಶಿಕ್ಷಣ ಒಂದು ಇದು ಕ್ಷೇತ್ರದಲ್ಲಿ ಕುಸಿತ ತುಂಬ ಕಂಡು ಬರ್ತಾ ಇದೆ.
ಆಹಾರ ಪಡಿತರ
ರಾಯಚೂರು ನಗರದ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಪಡಿತರ ವಿತರಣೆಯಲ್ಲಿ ದುರ್ಬಳಕೆ ಆಗುತ್ತಿದ್ದು, ಸ್ಲಂ ನಿವಾಸಿಗಳಿಗೆ ಪಡಿತರ ವಿತರಣೆ ಮಾಡದೆ ತೀವ್ರ ಅನ್ಯಾಯ ಮಾಡಲಾಗುತ್ತಿದೆ ಎಂದು ಆಗ್ರಹಿಸಿ ಸ್ಲಂ ನಿವಾಸಿಗಳ ಕ್ರಿಯಾವೇದಿಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿತು. ಇನ್ನು ನಗರದ ವಾರ್ಡ್ ನಂಬರ್ ಇಪ್ಪತ್ತೆಂಟು, ಒಂದು ನೂರ ಇಪ್ಪತ್ತ್ಮೂರು ಸಿಸಿಎಸ್ ಶಾಸ್ತ್ರಿನಗರ್ ನ್ಯಾಯಬೆಲೆ ಅಂಗಡಿ ಮತ್ತು ಮೂರರಲ್ಲಿ ಬರುವ ವಿಜಯನಗರ ವೈ ಸೇರಿದಂತೆ ಹಲವು ಬಡಾವಣೆಗಳಲ್ಲಿ ತಿಂಗಳ ಪೂರ್ತಿ ಆಹಾರ ಧಾನ್ಯ ವಿತರಿಸದೆ ತಿಂಗಳಿಗೆ ತಮಗೆ ಬೇಕಾದ ಒಂದು ಅಥವಾ ಎರಡು ದಿನ ಮಾತ್ರ ಆಹಾರ ಪ ಪದಾರ್ಥಗಳನ್ನು ವಿತರಿಸುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಬೆಲೆ ಅಂಗಡಿ ಮತ್ತು ವಾ- ವಾ- ವಾರ್ಡ್ ನಂಬರ್ ಮೂರರಲ್ಲಿ ಬರುವ ವಿಜಯನಗರ ವೈ ಎಂ ಸೇರಿದಂತೆ ವೈ ಎಂ ನ್ಯಾಯಬೆಲೆ ಅಂಗಡಿ ಸೇರಿದಂತೆ ಎಲ್ಲ ನ್ಯಾಯಬೆಲೆ ಅಂಗಡಿಗಳ ತಿಂಗಳ ಪೂರ್ತಿ ಆಹಾರ ಪಡಿತರ ಧಾನ್ಯ ವಿತರಿಸುವ ಬಗ್ಗೆ ನಗರದ ವಾರ್ಡ್ ನಂಬರ್ ಇಪ್ಪತ್ತೆಂಟು ಮುನ್ನೂರ ಇಪ್ಪತ್ತ್ಮೂರು ಸಿ ಸಿ ಎಸ್ ಶಾಸ್ತ್ರಿ ನಗರ್ ನ್ಯಾಯಬೆಲೆ ಅಂಗಡಿ ಮತ್ತು ವಾರ್ಡ್ ನಂಬರ್ ಮೂರರಲ್ಲಿ ಬರುವ ವಿಜ- ವಿಜಯನಗರ ವೈ ಎಂ ನ್ಯಾಯಬೆಲೆ ಅಂಗಡಿ ಮಾಲೀಕರು ತಿಂಗಳ ಪೂರ್ತಿ ಆಹಾರ ಧಾನ್ಯ ವಿತರಿಸದೆ ತಿಂಗಳಲ್ಲಿ ತಮಗೆ ಬೇಕಾದ ಒಂದೇ ಒಂದು ದಿವಸ ಆಹಾರ ಧಾನ್ಯ ವಿತರಿಸಿ ಪಡಿತರ ಚೀಟಿದಾರರಿಗೆ ವಂಚಿಸುತ್ತಿದ್ದಾರೆ.